ಈ ಮಂಚನಬೆಲೆ ಅಣೆಕಟ್ಟನ್ನ ಕಟ್ತಕ್ಕಂತಹ ಸಂದರ್ಭದಲ್ಲಿ ಇಲ್ಲಿ ಒಬ್ರು ಪ್ರೆಗ್ನೆಂಟ್ ಲೇಡಿ ಏನಿದ್ದಾರೆ, ಅವರು ಇಲ್ಲಿ ಆತ್ಮಹತ್ಯೆನ ಮಾಡ್ಕೊತಾರೆ. ನಂತರದಲ್ಲಿ ಈ ಡ್ಯಾಮಲ್ಲಿ ಇನ್ನೂರಕ್ಕೂ ಹೆಚ್ಚು ಜನರು ತಮ್ಮ ಪ್ರಾಣವನ್ನು ಕಳ್ಕೊತಾರೆ. Welcome back to Manchanabele dam. ನಮ್ಮ ದೇಶದಲ್ಲಿ ಏನು ಚೆನ್ನಾಗಿರ್ತದೋ ಏನು ಚೆನ್ನಾಗಿರಲ್ಲ ಗೊತ್ತಿಲ್ಲ, ಆದರೆ ಬಡ್ಡಿ ಮಗಂದು ರೋಡ್ಗಳು ಮಾತ್ರ ಒಂದು ನೆಟ್ಟಗಂತೂ ಇರೋದಿಲ್ಲ. ಅದರಲ್ಲೂ ಈ ಬೈಕ್ ಓಡಿಸೋರು ಮಾತ್ರ ಎತ್ತಾಕೊಂಡು ಹೋಗ್ಲಿ ಬೀಳ್ಲಿ ಅಂದ್ಬಿಟ್ಟು ಹಾರ್ಕೊಂಡೇ ಹೋಯ್ತಾ ಇರ್ತಾರೆ, ಹಾರಿಸ್ಕೊಂಡೇ ಹೋಯ್ತಾ ಇರ್ತಾರೆ ಬೈಕ್ನ. ಆಟೋದವ್ರನ್ನಂತೂ ಕೇಳೋಂಗಿಲ್ಲ, ತ್ರೀ ವೀಲರು ಹೋದ್ರೆ ಓಲಿ ಅವನ ಅಜ್ಜಿ ಹೋಗು ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಅದಕ್ಕೆ ಕೆಲವೊಂದು ಕಡೆ ಮಾತ್ರ ಮಾತ್ರ ರೋಡ್ಗಳು ಸಖತ್ತಾಗಿರ್ತವೆ, ಇನ್ನೊಂದು ಕೆಳಗಡೆ ಅದು ಎಲ್ಲೆಲ್ಲಿ ಹಳ್ಳ ಇರ್ತವೆ, ಅದೆಲ್ಲೆಲ್ಲಿ ಕೊಳ್ಳೆ ಇರ್ತವೆ ಗೊತ್ತಿಲ್ಲ. ಯಾಮಾರಿ ಬಿದ್ದರೆ ಅದೆಲ್ಲೆಲ್ಲಿ ಕೈ ಕಾಲು ಮುರ್ಕೊಂಡು ಅದೆಲ್ಲೆಲ್ಲಿ ಬಿದ್ದಿರ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ಹಂಗಿರ್ತಾವೆ ಮಾತ್ರ ಒಂದೊಂದ್ಸರಿ ರೋಡ್ಗಳು. ಈ ಥರ ಮಾನ್ಸೂನಲ್ಲಿ, ಈ ಥರ ವೆದರಲ್ಲಿ, ಈ ಥರ ನೇಚರ್ಲಿ ಹಂಗೆ ಗಾಡಿ ಓಡಿಸ್ಕೊಂಡು ಹೋಯ್ತೀರಿ ಸ್ವರ್ಗ. ಅಪ್ಪಿ ತಪ್ಪಿ ಹಳ್ಳ ಗಿಳ್ಳ ನೋಡ್ದೆ ಏನಾರ ಬಿದ್ದ ಅಂದರೆ ಜೀವನನೇ ಸ್ವರ್ಗ. ಈ ಬ್ಯೂಟಿಫುಲ್ ಆದಂಥ ನೇಚರ್ ನೋಡ್ಕೊಂಡು ಹಂಗೆ ಮುಂದಕ್ಕೆ ಹೋಗ್ತಾ ಇದ್ರೆ
ಏಯ್ ಏಯ್ ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ನಿಲ್ಸು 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 ನಿಲ್ಸು. ಪ್ಲೇ.
ಜಾಲಿ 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 ಎಲ್ಲ ಜಾಲಿ.
ಇನ್ನೊಂದು ಈ ಫಾರೆಸ್ಟಲ್ಲಿ ಇನ್ನೊಂದು ಕ್ವಾಟ್ಲೆನಪ್ಪ ಅಂದರೆ ಈ ಮಂಗಗಳದ್ದೊಂದು ಕ್ವಾಟ್ಲೆ ಹೋಗೋ ಬರೋದ್ರೆಲ್ಲ ವಸೂಲಿ ಮಾಡದೇ ಇದ್ರು ಕೆಲಸ ಆಗ್ಬಿಡದೆ.
ಏನ್ ತಿಂಡಿ?
ಪಲಾವು.
ಪಲಾವು. ನಾನ್ ಕಣ ನಾನ್ ರಾಜಾಜಿನಗರದಿಂದ ಗುಂಡ.
ಯಾರು ಹೇಳು?
ಓಯ್ ನಡಿ.
ನಾವು ಯಾವ್ದೇ ಕಾರಣಕ್ಕೂ ನಿಮಗ್ ಫೋರ್ಸ್ ಮಾಡಕ್ಕಲ್ಲ. ನೀನ್ ಎಂತ ಒಳ್ಳೆ ಮನ್ಸ ಏನು ಎತ್ತ ಅಂತ ನಮಗ್ ಗೊತ್ತೈತೆ.
ಹಾ.
ನಮ್ಮಿಂದ ನಿಮಗ್ ತೊಂದ್ರೆ ಆಗ್ಬಾರ್ದು, ನಿನ್ನಿಂದ ಊರ್ನವ್ರಿಗೆ ತೊಂದ್ರೆ ಆಗ್ಬಾರ್ದು.
ಏನ್ ಗುರು ಹಿಂಗ್ ಓಡ್ ಬರ್ತವೆ, ಸೂಪರ್ ಮ್ಯಾನು ಕೂಡ ಓಡ್ ಬರಲ್ವಲ್ಲ ಗುರು ಹಿಂಗೆ.
ನಾನು ಹೇಳಿದಾಗ ಏನಾದ್ರು ತಪ್ಪಿದ್ರೆ ನೀನ್ ಹೇಳ್ತೀನಿ, ನನ್ ಮಕ್ಕ ಉಗ್ಸ್ಬಿಡ್ಬೇಕಾರೆ.
ಹಾ.
ಗೈಸ್, ಈ ಕೋತಿಗಳು ಸವಸ ಸಾಕು ಅಂದ್ಬಿಟ್ಟು ಅಣ್ಣ ನಿಮ್ಗೊಂದು ನಮಸ್ಕಾರ ದೊಡ್ಡದು ಅಂದ್ಬಿಟ್ಟು ಹಂಗೆ ಹೋಯ್ತಾ ಇದ್ರೆ ನಾವು ನೋಡ್ಬೇಕಾದಂಥ ಮಂಚನಬೆಲೆ ಡ್ಯಾಮ್ಗೆ ಆ ಊರೊಳಿಕೆ ಅಂದ್ರೆ ಮಂಚನಬೆಲೆಗೆ ಎಂಟ್ರಿ ಕೊಟ್ಬಿಟ್ಟು ಮಂಚನಬೆಲೆ ಊರೊಳಿಗೆ ಎಂಟ್ರಿ ಆಗ್ಬಿಟ್ಟು ಹಂಗೆ ಅಲ್ಲಿಂದ ಲೆಫ್ಟ್ ಎತ್ಕೊಂಡು ಹಂಗೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ದೇವಸ್ಥಾನ ಹಂಗೆ ವೆದರ್ ಪದರ ನೋಡ್ಕೊಂಡು ಹಂಗೆ ಸ್ಟ್ರೈಟ್ ಆಗಿ ಹೋಯ್ತಾ ಇದ್ರೆ ಎಲ್ಲ ಬಿದ್ದು ಒದ್ದಾಡ್ತಾ ಇರ್ತಾರೆ, ಅಂದ್ರೆ ಈ ಜೋಡಿತಾ ಇರ್ತಾರೆ. ಈ ಮಂಚನಬೆಲೆ ಡ್ಯಾಮ್ಗೆ ಹೋಗೋ ರೋಡಲ್ಲಿ ಎತ್ತೆತ್ತಗೂ ಈ ಸೇತುವೆ ರೋಡಲ್ಲಿ ಎತ್ತೆತ್ತ ಕಣ್ಣಾಯಿಸರು ಎತ್ತೆತ್ತಾಗ ನೋಡ್ರು ಬರೀ ಜನಗಳೇ ಇದ್ದಾಡ್ಕೊಂಡು ಒದ್ದಾಡ್ಕೊಂಡು ಈಜಾಡ್ಕೊಂಡೇ ಇರ್ತಾರೆ ಅತ್ತಾಗ ಜನಗಳು. ಇದನ್ನೆಲ್ಲ ನೋಡ್ಕೊಂಡು ಹಂಗೆ ಮುಂದಕ್ಕೆ ಹೋಗ್ತಾರೆ. ಇಲ್ಲಿ ಹಚ್ಚ ಹಸಿರು ಮರ ಗಿರ ನೆಟ್ಟಿರೋದ್ರಿಂದ ಬ್ಯೂಟಿ ಮಾತ್ರ ಸಖತ್ತಾಗಿರ್ತದಿಲ್ಲ. ಹಂಗೆ ನೋಡ್ಕೊಂಡು ಹಂಗೆ ಮುಂದಕ್ಕೆ ಹೋಗ್ತಾ ಇದ್ರೆ ಡ್ಯಾಮ್ಗೆ ಹೋಗೋ ರೋಡ್ಗೆ ಎಂಟ್ರಿ ಆಗೈತಿವಿ. ಅಲ್ಲಿ ಎಂಟ್ರಿ ಹಾಕಿದಂಗೆ ರೋಡ್ಗೆ ಅಲ್ಲಿ ಜನಗಳು ಚಪ್ಪರ್ಸ್ಕೋ ಚಪ್ಪರ್ಸ್ಕೋ ತಿಂತವ್ರೆ ಚುರುಮುರಿನ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಈ ಮಂಚನಬೆಲೆ ರೋಡಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ ಫಿಶ್ ಕರಿ ಆ ಕರಿ ಈ ಕರಿ ಎಲ್ಲ ಮಾಡ್ತಾ ಇರ್ತಾರೆ. ತಿನ್ಬೇಕಂದ್ರೆ ನೀವು ದುಡ್ಡು ಕೊಟ್ಬಿಡ್ತೀನಿ. ಹಂಗೆ ಇಲ್ಲಿಂದ ತೋರಿಸಿ ನೋಡಿ ಮಂಚನಬೆಲೆ ಡ್ಯಾಮ್ನ. ಹಂಗೆ ಈ ಡ್ಯಾಮ್ ನೋಡ್ಕೊಂಡು ಹಂಗೆ ಮುಂದಕ್ಕೆ ಹೋಗ್ಬೇಕಾದ್ರೆ
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಉಸ್ happy new year.
Kannada ಒಳಗೆ ಹೇಳಿ.
ಉಸ್ happy new year, ಉಸ್ happy new year, ಉಸ್ happy new year.
ಹಂಗೇನೆ ಈಗ ಸಕ್ಕಂತ ಜೂಮಾಗಿ ಟಕ್ಕಂತ ತೋರಿಸಿ ನೋಡಿ ಮಂಚನಬೆಲೆ ಡ್ಯಾಮ್ನ. ಹಂಗೇನೆ ಅದ್ರ ಮುಂದೆ ಬಂದ್ರೆ ಅಲ್ಲೇ ಬರುತ್ತಾರೆ ಮಂಚನಬೆಲೆ ಜಲಾಶಯ ಅಂತ. ಹಂಗೆ ಅದರಿಂದ ಮುಂದೆ ಹೋಗ್ತಾರೆ ಹುಡುಗ ಜಾಲಿ ಜಾಲಿ ಎಲ್ಲ ಜಾಲಿ ಅನ್ಕೊಂಡು ಹೋಯ್ತಾವನತೆಗೆ. ಇನ್ನ ಲೆಫ್ಟ್ ಸೈಡ್ ಅಲ್ಲಿ ನೋಡ್ರೆ ಕಾರ್ಲಿ ಜನಗಳು ತುಮ್ ತುಂಬ್ಕೊಂಡ್ ಬರ್ತಾವ್ರೆ ಮಂಚನಬೆಲೆ ಡ್ಯಾಮ್ನ ನೋಡಕ್ಕೆ. ಹಂಗೇನೆ ರೈಟ್ ಸೈಡ್ ಸಹ ತಿರುಗೋರು ಸಹ ಅಲ್ಲೂ ಜನಗಳೆಲ್ಲ ತಿನ್ಕೋ ತಿನ್ಕೋ ಕೂತಿರ್ತಾರೆ ಮೀನ್ ಕರಿನ.
ಫಾರ್ವರ್ಡ್ ಮಾಡು.
ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹಂಗೆ ಮುಂದೆ ಮುಂದೆ ಹೋಗ್ತಿದ್ದಾರೆ. ಈ ಲೆಫ್ಟ್ ಸೈಡ್ ಅಲ್ಲಿ ಎಲ್ಲಾ ಜನಗಳು ಟೆಂಟ್ ಹಾಕ್ಬಿಟ್ಟಿರ್ತಾರೆ. ಹಂಗೆ ಜನಗಳು ಹೋಗ್ಬಿಟ್ಟೆಲ್ಲ ತಿನ್ಕೊಂಡು ಡ್ಯಾಮ್ ಹತ್ರದಿಂದ ನೋಡ್ಬೋದು ಅಂದ್ಬಿಟ್ಟು ಅಲ್ಲಿ ಇರ್ತಾರೆ. ಹಂಗೇನೆ ಡ್ಯಾಮ್ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಬೆಟ್ಟ ಗುಡ್ಡಗಳನ್ನ ನೋಡ್ಕೊಂಡು ಹೋಗ್ತಾರೆ. ಸೈಕ್ ಅಂತ ನೋಡ್ಬೋದು, ಅಷ್ಟು ಬ್ಯೂಟಿ ಆಗಿರ್ತದೆ ಪ್ಲೇಸ್ ಮಾತ್ರ. ಹಂಗೆ ಇನ್ನು ಸ್ವಲ್ಪ ಮುಂದಕ್ಕೆ ಹೋದ್ರೆ ಇಲ್ಲಿ ರೋಡ್ ಸೈಡ್ ಪಕ್ಕದಲ್ಲಿ ನಿಮಗೆ ಒಂದೊಳ್ಳೆ ಮಂಚನಬೆಲೆ ಡ್ಯಾಮ್ ವ್ಯೂ ಸಿಗುತ್ತೆ. ಹಂಗೆ ನೋಡ್ಕೊಂಡು ಹಂಗೆ ಹಂಗೆ ಮುಂದಕ್ಕೆ ಹೋಗ್ತಾರೆ. ಇನ್ನು ಇನ್ನು ಮಸ್ತ್ ಮಸ್ತ್ ಆಗಿರ್ತಕ್ಕಂತಹ ವ್ಯೂ ಪಾಯಿಂಟ್ಗಳು ಸಿಗ್ತವೆ. ಈ ಮಂಚನಬೆಲೆ ಡ್ಯಾಮ್ನ ಮಸ್ತ್ ಬ್ಯೂಟಿ ಇರ್ತಕ್ಕಂತಹ ವ್ಯೂ ತೋರಿಸ್ಬೇಕು ಅಂದ್ರೆ ಎರಡು ಬೆಟ್ಟದ ಮೇಲೆ ಹೋಗ್ಬೇಕು. ಎರಡು ಬೆಟ್ಟದ ಮೇಲೆ ಹೋದ ಅಂದ್ರೆ ಸೈಕ್ ಕಾಣ್ತದೆ ಮಾತ್ರ. ನೆಕ್ಸ್ಟ್ ಲೆವೆಲ್ ಅಂತ ಹೇಳೋದು ಆ ಲೆವೆಲ್ ಕಾಣ್ತದೆ ಮಂಚನಬೆಲೆ ಡ್ಯಾಮು. ಎರಡು ಬೆಟ್ಟ ಇದೆ, ಆ ಬೆಟ್ಟ ರೈಟ್ ಸೈಡ್ ಒಂದು ಲೆಫ್ಟ್ ಸೈಡ್ ಒಂದು ತೋರಿಸಿ ನೋಡಿ. ಅದಕ್ಕೆ ಮೊದಲನೇದು ಲೆಫ್ಟ್ ಸೈಡಲ್ಲಿ ಹೋದ್ರೆ ಸೈಕಾಗದೆ ನಿಮಗೆ ತೋರಿಸಿ ನಾನು ಹೋಯ್ತಾ ಹೋಯ್ತಾ. ಈಗ ಈ ಡ್ಯಾಮ್ನ ನೋಡ್ಬೇಕಾದ್ರೆ ಇನ್ನೊಂದು ಬೆಸ್ಟ್ ಅಡ್ವಾಂಟೇಜ್ ಏನಪ್ಪ ಸಿಗ್ತದೆ ಅಂದ್ರೆ ಆಫ್ ರೋಡಿಂಗು. ಇಲ್ಲಿಗೆ Royal Enfield Himalayan four fifty, Hero Xplus two hundred four V, K T M three ninety ಅಂತ ಅಡ್ವೆಂಚರ್ ಆಗಿರ್ತಕ್ಕಂಥ ಬೈಕ್ ತಗೊಂಡ್ಬಿಟ್ರೆ ಮಾತ್ರ ಆಫ್ ರೋಡಿಂಗು ಈ ಬೈಕ್ಗಳಿಗೂ ಮಸ್ತ್ ಮಸ್ತಾಗಿ ಓಡಿಸ್ಬೋದು ಮಾತ್ರ. ಹಂಗಿದೆ ಪ್ಲೇಸು ಮಾತ್ರ ಸೈಕಾಗಿ. ನೇಚರ್ನ ಎಂಜಾಯ್ ಮಾಡಬೇಕು ಅಥವಾ ಟ್ರೆಕ್ಕಿಂಗ್ ಹತ್ಬೇಕು ಅಂತ ಏನೋ ನಮ್ಮ ಇದ್ದರು ನಡ್ಕೊಂಡಿರ್ತಾರೆ. ನಮ್ಮ ಥರ ಬೈಕ್ ಸೈಕ್ ಕ್ರೇಜ್ ಇರೋರು ಮಾತ್ರ ಏನೇ ಅದೇ ಅವನ ಅಜ್ಜಿ ನುಗ್ಸುವ ಅಂತ ಹೋಯ್ತಾ ಇರ್ತಾರೆ. ನಿಜವಾಗ್ಲೂ ಸೀರಿಯಸ್ ಆಗಿ ಇಂಥ ಆಫ್ ರೋಡ್ಗೆಲ್ಲ ಅವನ ಅಜ್ಜಿ ನಮ್ಮ ಥರ ಆ್ಯಕ್ಟಿವ್ ಆ ಥರ ಎತ್ಕೊ ಬರಬಾರ್ದು ಅಥವಾ ಎನ್ ಎಸ್ ಗಿನ್ ಎಸ್ ಎತ್ಕೊ ಬರಬಾರ್ದು. ಸೈಕ್ ಸೈಕ್ ಈ ಥರ ಅಡ್ವೆಂಚರ್ ಆದಂಥ ಅಥವಾ ಆಫ್ ರೋಡಿಂಗ್ಗೆ ಬೆಸ್ಟ್ ಆದಂಥ ಹಿಮಾಲಯನೆಲ್ಲ ಎತ್ತಾಕೊಂಡ್ಬಿಟ್ರೆ ಮಾತ್ರ ಸೈಕ್ ಸೈಕಾಗಿ ಮಸ್ತ್ ಮಸ್ತಾಗಿ ಮಾತ್ರ ಓಡಿಸ್ಬೋದು. ಟಾಪ್ ಹೋಗಿ ಹೋಯ್ತಿದ್ದಂಗೆ ಗಾಡಿ ನಮ್ದು ಹಿಂದಿಂದು ಕೆಳಿತಾ ಇದೆ ಮಾತ್ರ. ಹಿಂದೆ ಹಿಂದೆ ಕೇಳಿದ್ರು ಸಹ ವ್ಯೂ ನೋಡ್ಬೇಕು ಅಂದ್ಬಿಟ್ಟು ಬ್ಯೂಟಿಫುಲ್ ಪ್ಲೇಸ್ ನೋಡ್ಬೇಕು ಅಂತ ತೋರಿಸ್ತಾ ಇದ್ದೀವಿ. ಆದ್ರೆ ಆಫ್ ರೋಡಿಂಗ್ ಆಫ್ ರೋಡಿಂಗ್ ಗಾಡಿಗಳು ತಂದ್ಬಿಟ್ರೆ ಮಾತ್ರ. ಈ ಮಂಚನಬೆಲೆ ಅಣೆಕಟ್ಟನ್ನ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಅರ್ಕಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸ್ತಾರೆ ಈ ಮಂಚನಬೆಲೆ ಡ್ಯಾಮ್ನ. ಈ ಮಂಚನಬೆಲೆ ಅಣೆಕಟ್ಟು ಹಚ್ಚ ಹಸಿರಿನ ಬೆಟ್ಟಗಳು, ಕಲ್ಲಿನ ಬಂಡೆಗಳು, ದಟ್ಟವಾದ ಕಾಡುಗಳಿಂದ ಆವೃತವಾಗಿದೆ. ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟರ್ ಏನಪ್ಪಾ ಅಂದ್ರೆ ಕನ್ನಡದ ಜನಪ್ರಿಯ ಕವಿ ಹಾಗೂ ಕಾರ್ಯಕರ್ತ ಆಗಿರುವಂತಹ ಸಿದ್ಧಲಿಂಗಯ್ಯ ಅವರು ಇದೇ ಗ್ರಾಮದಲ್ಲಿ ಜನಿಸಿರ್ತಾರೆ ಅನ್ನೋದು ಹೆಮ್ಮೆಯ ವಿಷಯ ಆಗಿರ್ತದೆ. ಫೈನಲಿ ಬೆಟ್ಟದ ಮೇಲೆ ಕತ್ಬಿಟ್ಟು ಇಲ್ಲಿಂದ ಮಂಚನಬೆಲೆ ಡ್ಯಾಮ್ ಯಾವ ತರ ಕಾಣ್ತಿದೆ ಬ್ಯೂಟಿ ಜೀವನದ ನೋಡಿ ನೀವೇನೆ. ಬೆಟ್ಟದ ಮೇಲಿಂದ ನೋಡ್ತಾ ಇದ್ರೆ ಡ್ಯಾಮ್ನ ಬ್ಯೂಟಿ ಅಂತಾನೆ ಹೇಳ್ಬೋದು. ಹಂಗೆ ಅಕ್ಕಪಕ್ಕ ಇರ್ತಕ್ಕಂಥ ಗುಡ್ಡ ಬೆಟ್ಟಗಳನ್ನೆಲ್ಲ ನೋಡ್ತಾ ಇದ್ರೆ ಮಸ್ತ್ ಸೈಕ್ ಬ್ಯೂಟಿ ಅಂತಾನೆ ಹೇಳ್ಬೋದು. ಹಂಗೈತೆ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು, ಹಂಗೈತೆ. ನೀವು ಒಂದ್ಸರಿ ಬಂದ್ರೆ ಟ್ರೈ ಮಾಡಿ ನೋಡಿ, ಎಷ್ಟು ಸೈಕ್ ಆಗಿರುತ್ತೆ ಅಂತ ನಿಮಗೆ ಗೊತ್ತಾಯ್ತದೆ, ಎಷ್ಟು ಮಸ್ತಾಗಿದೆ ಅಂತ ನಿಮಗೆ ಗೊತ್ತಾಯ್ತದೆ.
ಫಾರ್ವರ್ಡ್ ಮಾಡು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಈ ಮಂಚನಬೆಲೆ ಅಣೆಕಟ್ಟಲ್ಲಿ ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹನ್ನೊಂದರ ನಡುವೆ ಇನ್ನೂರಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣ ಕಳ್ಕೊಂಡಿರ್ತಾರೆ ವರದಿ ಪ್ರಕಾರ. ಏನಪ್ಪಾ ಅಂದ್ರೆ ಈ ಅಣೆಕಟ್ಟನ್ನ ಕಟ್ತಿರ್ತಕ್ಕಂಥ ಸಂದರ್ಭದಲ್ಲಿ ಡ್ಯಾಮ್ಗೆ ಗರ್ಭಿಣಿ ಮಹಿಳೆಯೊಬ್ಬರು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ಅವರು ಶಾಪನ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ, ಒಂದು ನಂಬಿಕೆನೂ ಸಹ ಇದೆ. ಗೈಸ್, ಈಗ ನೀವು ಲೆಫ್ಟ್ ಸೈಡ್ ಅಲ್ಲಿ ಇರ್ತಕ್ಕಂಥ ಬೆಟ್ಟದ ಗುಡ್ಡದ ಮೇಲಿಂದ ಡ್ಯಾಮ್ನ ನೋಡ್ರಿ. ಈಗ ಬನ್ನಿ ರೈಟ್ ಸೈಡ್ ಅಲ್ಲಿ ಇರ್ತಕ್ಕಂಥ ಡ್ಯಾಮ್ನ ನಿಮಗೆ ಯಾವ ತರ ಕಾಣ್ತಿದೆ, ಅದು ಯಾವ ತರ ಲೆವೆಲ್ ಕಾಣ್ತಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಗೈಸ್, ಲೆಫ್ಟ್ ಸೈಡ್ ಇರ್ತಕ್ಕಂತಹ ಬೆಟ್ಟದಿಂದ ನಿಮಗೆ ಡ್ಯಾಮ್ನ ತೋರಿಸ್ತೆ. ಈಗ ರೈಟ್ ಸೈಡ್ ಇರ್ತಕ್ಕಂಥ ಡ್ಯಾಮ್ನಿಂದ ನಿಮಗೆ ಯಾವ ತರ ಕಾಣ್ತಿದೆ, ಯಾವ ನೆಕ್ಸ್ಟ್ ಲೆವೆಲ್ ಕಾಣ್ತಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಡ್ಯಾಮ್ನ.
ಫಾರ್ವರ್ಡ್ ಮಾಡೋ. ಏ ನಿಲ್ಸು.
ಆ ಲೆಫ್ಟ್ ಸೈಡ್ ಇರ್ತಕ್ಕಂಥ ಡ್ಯಾಮ್ ನೋಡೋಕೋದಕ್ಕೆ ಆಫ್ ರೋಡಿಂಗ್ ಏನಿತ್ತು ಅದು ಕುಳ್ಸ್ಕೊಂಡ್ರೆ ಇದು ಮಸ್ತಾಗಿ ಸೈಕಾಗದೆ ಅಂತ ನೋಡ್ಬೋದು. ಏಕೆಂದ್ರೆ ಜೀಪ್ ಗೀಪ್ ಎಲ್ಲ ನುಗ್ಗಿಸ್ಕೊ ಹೋದವರದಾಗೆ ಹೋದ್ರೆ ಓಲೆ ಒಂದು ಅಜ್ಜಿ ಅನ್ಬಿಟ್ಟು ಆಫ್ ರೋಡಿಂಗ್ಗೆ ಮಾತ್ರ ಇದು one of the best place ಅಂತ ಹೇಳ್ಬೋದು. ಈ ಮಂಚನಬೆಲೆ ಅಣೆಕಟ್ಟನ್ನ ಅರ್ಕಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂತಹ ಒಂದು ಜಲಾಶಯ ಆಗಿರುತ್ತೆ. ಹಾಗೇನೆ ಕುಡಿಯುವ ನೀರು, ಕೃಷಿ ಇನ್ನಿತರ ಉದ್ದೇಶಗಳಿಗಾಗಿ ಇದನ್ನ ನಿರ್ಮಿಸ್ತಾರೆ. ನಾವಿನ್ನು ಈ ಡ್ಯಾಮ್ ಅಕ್ಕಪಕ್ಕ ಇರ್ತಕ್ಕಂಥ ನೇಚರ್ ಬಗ್ಗೆ ಹೊಗಳೋದಾದ್ರೆ ಹಚ್ಚ ಹಸಿರಿನ ಬೆಟ್ಟಗಳು ಮತ್ತು ದಟ್ಟವಾದ ಸಸ್ಯವರ್ಗಗಳಿಂದ ಆವೃತವಾಗಿರುವಂತಹ ಈ ಅಣೆಕಟ್ಟು ಸುಂದರವಾದ ವಾತಾವರಣನ ಸೃಷ್ಟಿಸುತ್ತದೆ. ಹಾಗೇನೆ ಇಲ್ಲಿರ್ತಕ್ಕಂಥ ಶಾಂತವಾದ ನೀರು ಮತ್ತು ನೆಮ್ಮದಿ ಪ್ರವಾಸಿಗರನ್ನ ಕುಳಿತು ವಿಶ್ರಾಂತಿ ಪಡೆಯಲು ಆಕರ್ಷಿಸುತ್ತದೆ. ಆದರೆ ಈ ಪ್ರಕೃತಿ ಮಡಿಲಿ ಅವರು ಕೂತ್ಕೊಂಡು ಏನೇ
ನಮ್ದು ಊಟ ನಿಮ್ದು ಊಟ ನಿಮ್ದು ಎಣ್ಣೆ ನಮ್ದು ಅಂತ ಎಣ್ಣೆ ಹಾಕೊಂಡು ಮಸ್ತಾಗಿ ಚಿಲ್ಲಾಗಿ ವೀಕೆಂಡ್ ಊಟಿ ಎಂಜಾಯ್ ಮಾಡ್ಬೇಕು ಊಟ ಹೊರತಾಗಿ.
ನೀವು ಲೆಫ್ಟ್ ಸೈಡ್ ನೋಡೋಕ್ಕಿಂತ ರೈಟ್ ಸೈಡಲ್ಲಿ ಬಂದು ನೋಡ್ರೆ ಮಸ್ತು ಮಾತ್ರ ಅಲ್ಟಿ ಬ್ಯಾನರ್ ಹತ್ನವ್ರ ಬರೋಕೆ ಹೋಗ್ಬಿಡಿ, ಎಣ್ಣೆ ಪಣ್ಣೆ ಹೊಡ್ಕೊಂಡು ಜನಗಳು ಮಸ್ತ್ ಮಸ್ತಾಗಿ ಸೈಕ್ ಸೈಕಾಗ್ಬಿಟ್ಟಿರ್ತಾರಲ್ಲ. ಸೊ ನೀವು ಯಾವ್ದಾರ ಫ್ರೀದಾಗ ಬಂದು ನೋಡಿ. ಆದರೂ ಆ ಲೆಫ್ಟ್ ಸೈಡ್ಗಿಂತ ರೈಟ್ ಸೈಡಲ್ಲಿ ಬಂದು ನೋಡ್ರೆ ಮಾತ್ರ ಮಸ್ತಾಗಿರ್ತದೆ ಗುರು, ವ್ಯೂ ಮಾತ್ರ ಬೇರೆ ಲೆವೆಲು ಅಂತಲೇ ಹೇಳ್ಕೋ ಗುರು. ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ತ್ಕೊಬಿಡಿ. ಸೊ ಗೈಸ್, ನಿಮಗೆ ನಾನು ಮೊದಲು ಹೇಳಿದೆ, ಇಲ್ಲಿ ಬರ್ತಕ್ಕಂಥ ಎಲ್ಲರೂ ಸಹ ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ, ಯಾರು ಇದನ್ನ ಸೀರಿಯಸ್ ತಗೋ ಪರ್ಸನಲ್ ಆಗಿ ತಗೊಳ್ಕೊಬಿಡಿ. ಜಸ್ಟ್ ಏನಿದೆ ಇದನ್ನ ಜಸ್ಟ್ ಎಂಟರ್ಟೈನ್ಮೆಂಟ್ ಹತ್ರ ತಗೊಳ್ಳಿ ಅಥವಾ ಕಾಮಿಡಿ ಹತ್ರ ತಗೊಳ್ಳಿ, ಯಾರು ಪರ್ಸನಲ್ ತಗೋ ಸೀರಿಯಸ್ ತಗೊಳ್ಳಿ. This just for entertainment ಅಷ್ಟೇ guys. So enjoy it and thanks for watching.